ನಮಸ್ಕಾರ ನಮಸ್ಕಾರ ಮೊದಲೇದಾಗಿ ಕ್ಷಮೆ ಕೇಳ್ತಾ ಇದೀವಿ ಕೆಲವೊಂದು ಜನರಿಗೆ ಇವತ್ತಿನ ಪತ್ರಿಕಾಗೋಷ್ಠಿಯ ಸುದ್ದಿ ತಲುಪಿಲ್ಲ ಅದಕ್ಕೆ ಕ್ಷಮೆ ಕೇಳಿ ಪ್ರಾರಂಭ ಮಾಡ್ತಾ ಇದೆ ಕರ್ನಾಟಕದಲ್ಲಿ ಈಗ ಚಾಲ್ತಿಯಲ್ಲಿ ಇರುವಂತಹ ವಿಷಯ ಅಂತಂದ್ರೆ ಭ್ರಷ್ಟಾಚಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರದ ಚರ್ಚೆ ಆಗ್ತಾ ಇದೆ ಅದು ಎಸ್ ಸಿ ಎಸ್ ಟಿಯ ಅಭಿವೃದ್ಧಿಗೋಸ್ಕರ ಇಟ್ಟಂತ ದುಡ್ಡಿನ ಗ್ಯಾರಂಟಿಗೆ ವರ್ಗಾವಣೆ ಮಾಡಿದ್ದು ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿಯ ವಾಲ್ಮೀಕಿ ನಿಗಮದ ಹಣ ದುರುಪಯೋಗ ತಗೊಂಡಿದ್ದಿರಬಹುದು ಮೈಸೂರಿನ ಮೂಡ ವಸತಿಯ ಅಭಿವೃದ್ಧಿಗೋಸ್ಕರ ಇದ್ದಂತಹದ್ದನ್ನ ಮುಖ್ಯಮಂತ್ರಿ ಅವರ ಕೊರಳಿಗೆ ಸುತ್ತಾಕೊಂಡಂತ ಭ್ರಷ್ಟಾಚಾರ ಇರಬಹುದು ಸೊ ಇದೆಲ್ಲವೂ ಕೂಡ ಇವತ್ತ ಚರ್ಚೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಇನ್ನೊಂದು ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನ ನಿಮ್ಮ ಮುಂದೆ ಇಡ್ತಾ ಇದೆ ಹತ್ತತ್ರ ಎರಡು ನೂರು ಕೋಟಿಯ ಆಸ್ತಿ ಇರುವಂತ ಮೋದಗ ಬೆಳಗಾವಿ ತಾಲೂಕಿನ ಮೋದ್ಗಾ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನ ಟ್ರಸ್ಟ್ ಆಸ್ತಿ ತೊಂಬತ್ ಮೂರು ಎಕರೆ ಇದೆ ರಸ್ತೆಯ ಪಕ್ಕದಲ್ಲೇ ಇದೆ ವಿಮಾನ ನಿಲ್ದಾಣದ ಹತ್ರ ಇದೆ ಸೊ ಇದನ್ನು ವ್ಯವಸ್ಥಿತವಾಗಿ ಕಬಳಸೋ ಸಲುವಾಗಿ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಇದಕ್ಕೆ ಇಲ್ಲಿಯ ಮಾಜಿ ಡಿ ಸಿ ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರ ಕೈವಾಡ ಇದೆ ಅವರು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಯ ಆಪ್ತ ಇವತ್ತು ಅವರು ಮತ್ತು ಒಬ್ಬ ರಿಯಲ್ ಎಸ್ಟೇಟ್ ಒಬ್ಬ ವ್ಯಕ್ತಿ ಮತ್ತು ಎಂ ಕೆ ಹುಬ್ಬಳ್ಳಿಯ ಸುಗರ್ ಫ್ಯಾಕ್ಟರಿಯ ಚೇರ್ಮನ್ ಅಧ್ಯಕ್ಷ ನಾಜೀರ್ ಹುಸೇನ್ ಈ ವ್ಯಕ್ತಿಗೆ ಇವತ್ತು ಡಿ ಸಿ ಅವರು ವ್ಯವಸ್ಥಿತವಾಗಿ ಅನುಕೂಲ ಆಗುವ ಹಾಗೆ ಕಾನೂನು ಬಾಹಿರವಾಗಿ ಹುದ್ದೆಯ ದುರ್ಬಳಕೆ ಮಾಡಿಕೊಂಡು ಆ ಮುಗ್ಧ ಗ್ರಾಮಸ್ಥರನ್ನ ದಬಾಣಿಕೆ ಮಾಡಿ ಹೆದರಿಸಿ ಬೆದರಿಸಿ ದುಡ್ಡಿನ ಆಸೆ ತೋರಿಸಿ ಒಂದು ದೇವಸ್ಥಾನದ ತೊಂಬತ್ ಮೂರು ಎಕರೆಯ ಎರಡು ನೂರು ಕೋಟಿ ರೂಪಾಯಿ ಆಸ್ತಿಯನ್ನ ನುಂಗ್ ಹಾಕಕ್ಕೆ ದೊಡ್ಡ ಸಂಚು ಸೊ ಇದರ ಸಂಬಂಧಪಟ್ಟಾಗ ನಾನು ಹೇಳೋದು ಮಾನ್ಯ ಮುಖ್ಯಮಂತ್ರಿಗಳೇ ನಿಮ್ಮ ಪಕ್ಕದಲ್ಲೇ ಕೂತ್ಕೊಂಡಂತ ಆಪ್ತ ಇವತ್ತು ಆ ವ್ಯಕ್ತಿ ಇಲ್ಲಿ ಬಹಳ ದೊಡ್ಡ ದ್ರೋಹ ಮಾಡಿದ್ದಾರೆ ನನಗನ್ಸತ್ತೆ ಆ ವ್ಯಕ್ತಿಯ ಬಗ್ಗೆ ಸಂಶಯ ಇದೆ ಈ ರೀತಿಯ ಅಮಾಯಕ ರೈತರ ಮುಗ್ಧ ನಾಗರಿಕರ ಎಷ್ಟು ಲೂಟಿ ಮಾಡಿರಬಹುದು ಅದು ತನಿಖೆ ಆಗ್ಬೇಕು ತನಿಖೆ ಆಗಬೇಕಾದ್ರೆ ಆ ವ್ಯಕ್ತಿಯನ್ನ ಮೊದಲು ಸಸ್ಪೆಂಡ್ ಮಾಡಬೇಕು ಮಾಜಿ ಡಿ ಸಿ ಇವತ್ತು ಮುಖ್ಯಮಂತ್ರಿಯ ಆಪ್ತ ಕಾರ್ಯದರ್ಶಿ ಜಯರಾಮ್ ಸೊ ಈ ವ್ಯಕ್ತಿಯಿಂದಲೇ ಇವತ್ತು ವ್ಯವಸ್ಥಿತವಾಗಿ ನಾಜೀರ್ ಭಗವಾನ್ ಭಾಗವಾನ್ ಅವನು ಇವತ್ತು ರಿಯಲ್ ಎಸ್ಟೇಟಿನ ಆ ಜಾಗವನ್ನ ಕಬಳಿಸಕ್ಕೆ ಬಾಹಿರ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇದನ್ನ ಉಳಿಸೋ ಸಲುವಾಗಿ ದೇವಸ್ಥಾನದ ಆಸ್ತಿ ದೇವಸ್ಥಾನದ ಜಾಗ ಮುಜುರಾಯಿ ಇಲಾಖೆ ಬಹಳ ಸ್ಪಷ್ಟವಾಗಿ ಹೇಳಿದೆ ಇದು ಮುಜುರಾಯಿ ಇಲಾಖೆಗೆ ಸಂಬಂಧಪಟ್ಟದ್ದು ಕಂದಾಯ ಇಲಾಖೆಯಲ್ಲಿ ಅದನ್ನ ಸೇರಿಸಿದ್ದಾರೆ ಈಗ ಇದು ಸೇರ್ಸಕ್ ಕಾರಣ ಡಿ ಸಿ ಅವರ ಅವತ್ತು ಸೊ ಇದು ವ್ಯವಸ್ಥಿತವಾದಂತ ದೊಡ್ಡ ಹಗರಣ ಇವತ್ತು ಮುಖ್ಯಮಂತ್ರಿಯ ಪಕ್ಕದಲ್ಲೇ ಕೂತ್ಕೊಂಡಂತ ಆಪ್ತ ಕಾರ್ಯದರ್ಶಿಯ ಕೈವಾಡ ಅನ್ನುವಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಸಸ್ಪೆಂಡ್ ಮಾಡಬೇಕು ತನಿಖೆ ಆಗಬೇಕು ಶಿಕ್ಷೆ ಕೊಡಬೇಕು ದೇವಸ್ಥಾನದ ಜಾಗ ನುಂಗುವಷ್ಟು ಧೈರ್ಯ ದೇವಸ್ಥಾನದ ಜಾಗವನ್ನ ನುಂಗುವಷ್ಟು ಹಗರಣಗಳನ್ನ ಈ ಡಿ ಸಿ ಮಾಡ್ತಾರೆ ಅಂತಂದ್ರೆ ನಿಮ್ಮ ಆಪ್ತ ಕಾರ್ಯದರ್ಶಿ ಮಾಡ್ತಾರೆ ಅಂತಂದ್ರೆ ಹಾಗಾದ್ರೆ ಬೇಲಿನೇ ಎದ್ದು ಮೈದಾಗ ಯಾರ ರಕ್ಷಣೆ ಕೊಡೋ ಮುಜರಾಯಿ ಇಲಾಖೆಯ ಅಧ್ಯಕ್ಷರೇ ಡಿ ಸಿ ಅವರು ಇರ್ತಾರೆ ಅವರೇ ಅದನ್ನ ರಕ್ಷಣೆ ಮಾಡೋದು ಬಿಟ್ಟು ವ್ಯವಸ್ಥಿತವಾಗಿ ಈ ವ್ಯಕ್ತಿ ಕೊಡ್ತಾರೆ ಅಂತಂದ್ರೆ ಎಂಥ ದ್ರೋಹ ಮಾಡಿದ್ದಾರೆ ಅಷ್ಟೇ ಅಲ್ಲ ಮುಜರಾಯಿ ಇಲಾಖೆಯ ಆಸ್ತಿ ದೇವಸ್ಥಾನ ಯಾವ್ಯಾವ್ದಿದೆಯೋ ಎರಡು ನೂರು ಮೀಟರ್ ಅಂತರದಲ್ಲಿ ಮುಸ್ಲಿಮರಿಗೆ ಕ್ರಿಶ್ಚಿಯನ್ರಿಗೆ ಪ್ರವೇಶ ಇಲ್ಲ ಟೆಂಡರ್ ಕೊಡೋಂಗಿಲ್ಲ